ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಒಂದು ಬ್ರೇಕ್ಫಾಸ್ಟ್ ಆಯಿತು, ಅಂದರೆ ಒಂದು ಚಿತ್ರಾನ್ನ ಮಾಡಿದ್ದೀನಿ ನನ್ನ ಮಗನಿಗೆ ಪ್ಯಾಕ್ ಮಾಡೋದಕ್ಕೆ. ಅವ್ನಿಗೆ ಚಿತ್ರಾನ್ನ ಇಷ್ಟ. ಸೊ ರೈಸ್ ಇದೆ. ಸೊ ನನ್ನ ಚಿಕ್ಕ ಮಗ ಚಿತ್ರಾನ್ನ ತಿನ್ನಲ್ಲ. ಸೊ ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ದ ದೋಸೆ ಹಿಟ್ಟು ರೆಡಿ ಇತ್ತು ಬ್ರೇಕ್ಫಾಸ್ಟ್ಗೆ, ಮತ್ತು ಕಾಯಿ ಚಟ್ನಿ. ಸೊ ಇವಾಗ ಫ್ರೈಡ್ ರೈಸ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮುಗಿಸ್ಬಿಟ್ಟು ದೇವ್ರ ಪ್ರಸಾದ. ನಾನು ಈಶ್ವರ ಭಕ್ತೆ, ನಾನು ಈಶ್ವರ ಅಂತಲ್ಲ, ಎಲ್ಲ ದೇವ್ರ ಭಕ್ತೆ ನಾನು. ಸೊ ಈಶ್ವರ ಲಿಂಗುಗೆ ಹಾಲು ಹಾಕಕ್ಕೆ ಬಿಡ್ತಾರೆ. ಇಲ್ಲಿ ಒಂದು ದೇವಸ್ಥಾನದಲ್ಲಿ, ಇಲ್ಲಿ ಈಶ್ವರನ ದೇವಸ್ಥಾನದಲ್ಲೆಲ್ಲ ನಮಗೆ ಹಾಲು ಹಾಕಕ್ಕೆ ಬಿಡಲ್ಲ, ಪ್ಯಾಕೆಟ್ ಕೊಟ್ಬಿಟ್ಟು ಬಂದುಬಿಡ್ತೀವಿ. ಬಟ್ ಇಲ್ಲಿ ಒಂದು ದೇವಸ್ಥಾನಕ್ಕೆ ಮಾತ್ರ ಲಿಂಗುನ ದೇವ್ರ ಸ್ಥಾನ ಗರ್ಭಗುಡಿಯಿಂದ ಹೊರಗಡೆ ಇಟ್ಟಿರ್ತಾರೆ. ನಾವು ಹೋಗಲ್ಲಿ ಹಾಲು ಹಾಕ್ಬಿಟ್ಟು ಬರೋದು, ಅದು ತುಂಬ ವಿಶೇಷ. ಸೊ ಸೋಮವಾರ ಅದನ್ನು ನಾನು ಮಿಸ್ಸೇ ಮಾಡಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನನ್ನ ಒಂದು ತೊಟ್ಟು ನೀರು ಕುಡಿಯೋದಾದರೂ ಆಗಿರ್ಬೋದು, ಅದು ದೇವಸ್ಥಾನ ಈಶ್ವರನಿಗೆ ಹಾಲು ಹಾಕಿ ಬಂದಮೇಲೆ, ಅಂದರೆ ಲಿಂಗುಗೆ, ಶಿವಲಿಂಗಕ್ಕೆ ಹಾಲು ಹಾಕಿ ಬಂದಮೇಲೆ ನೆಕ್ಸ್ಟ್ ಪ್ರೋಸೆಸ್ ನೀರು ಕುಡಿಯೋದಾಗಿರ್ಬೋದು, ಮತ್ತು ಕಾಫಿ ಕುಡಿಯೋದಾಗಿರ್ಬೋದು. ಸೊ ಬನ್ನಿ, ಫ್ರೈಡ್ ರೈಸ್ ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಸಿಂಪಲಾಗಿ ನಾನು ಯಾವುದೇ ಸಾಸಸ್ ಎಲ್ಲ ಹಾಕಲ್ಲ ಇಲ್ಲಿ ಮಕ್ಕಳಿಗೆ ಬಳಕೆ ಮಾಡೋದ್ರಿಂದ. ಇದನ್ನು ಬ್ಲೆಂಡರ್ಗೆ ಹಾಕ್ಬಿಡ್ತೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬ್ಲೆಂಡರ್ಗೆ ಹಾಕ್ಕೊಳ್ತೀನಿ, ಕ್ಯಾಪ್ಸಿಕಮ್ನ ಬ್ಲೆಂಡರ್ಗೆ ಹಾಕ್ಕೊಳ್ತೀನಿ, ಕ್ಯಾರೆಟು ಬ್ಲೆಂಡರ್ಗೆ ಹಾಕ್ಕೊಳ್ತೀನಿ. ಅವನೊಬ್ಬರಿಗೆ ಮಾಡೋದ್ರಿಂದ ಎಲ್ಲ ಕಮ್ಮಿ ಕಮ್ಮಿ ಕ್ವಾಂಟಿಟೀಲಿ ಹಾಕ್ಕೊಳ್ತೀನಿ. ಓಕೆನಾ? ಬನ್ನಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ತೀನಿ. ಒಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಕ್ಯಾರೆಟ್ ಮೂರು ಒಟ್ಟಿಗೆ ಚಾಪರ್ಗೆ ಹಾಕ್ಬಿಡ್ತೀನಿ ನಾನು. ಸೊ ಬೇಗ ಆಗೋದು ನಮಗೆ ಕೆಲಸ. ನೋಡಿ, ಚಾಪರ್ ತೊಗೊಂಡಿದ್ದೀನಿ, ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, 4ರಿಂದ 5 ಬೆಳ್ಳುಳ್ಳಿ, ಶುಂಠಿ ಇದೆ ಶುಂಠಿ ಹಾಕ್ಕೊಳ್ಳಿ. ನಾನು ಜಾಸ್ತಿ ಸ್ಪೈಸ್ ಇಷ್ಟಪಡಲ್ಲ ಅವನು. ಒಂದು ಅರ್ಧ ಕ್ಯಾಪ್ಸಿಕಮ್ ಇಷ್ಟು ಹಾಕ್ಕೊಂಡು ಇದನ್ನು ಬ್ಲೆಂಡ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಈಗಾಗಲೇ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಅದಕ್ಕೆ ಸ್ವಲ್ಪ ನೀರು ಹಾಕೋಣ. ಅಷ್ಟೊತ್ತಿಗೆ ಇದನ್ನು ಚಾಪ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಟಾಣಿ ತೊಗೊಳ್ತೀನಿ. ನೋಡಿ, ಬಟಾಣಿ ತಂದು ಈ ಥರ ಬಿಡಿಸಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ 6 ತಿಂಗಳವರೆಗೂ ತಲೆನೋವು ಇರಲ್ಲ. ನೋಡಿ, ನಮ್ಮ ಕೈಯಲ್ಲಿ ಹೆಚ್ಚಿದ್ರು ಇಷ್ಟು ಸಣ್ಣಕ್ಕೆ ನಾವು ಹೆಚ್ಚೋಕ್ಕಾಗಲ್ಲ. ಸೊ ಸ್ವಲ್ಪ ಬಟಾಣಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ತಂದು KG ಗಟ್ಟಲೆ ಬಟಾಣಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಓಕೆನಾ? ಬನ್ನಿ ಈಗ ಒಗ್ಗರಣೆಗೆ ಹೋಗೋಣ. ನೋಡಿ ಹೆಂಗೆ ಬಂದಿದೆ ಅಂತ, ಫುಲ್ ಫೈನ್ ಪೇಸ್ಟ್ ಆಲ್ಮೋಸ್ಟ್. ಈ ಥರ ಆದರೆ ನಮಗೆ ಫ್ರೈಡ್ ರೈಸು ಚೆನ್ನಾಗಿರುತ್ತೆ. ಓಕೆನಾ? ನಮಗೆ ಬೇಗ ಬೇಗ ಕೆಲಸನೂ ಆಗೋಗುತ್ತೆ. ಬಟಾಣಿನ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕೋಣ.
ನಾನು ಹಂಗಂಗೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕೆ ಅಂದರೆ ಆಮೇಲೆ ನಾನೇ ಮಾಡಬೇಕು. ಅದಕ್ಕೆ ಒಂದು 2 ಮಿನಿಟ್ಸ್ ಅರ್ಧ ಸೌಟಷ್ಟು ನೀರು ಹಾಕ್ಕೊತೀನಿ. ಬಟಾಣಿ ಹಾಕಿದ್ದೀವಲ್ಲ, ಇಷ್ಟೇ. ತೋರಿಸ್ತೀನಿ ನೀವು ನೋಡಿ, ಅರ್ಧ ಸೌಟಷ್ಟು ನೀರು ಅಷ್ಟೇ. ಈಗ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಪೆಪ್ಪರ್ ಪೌಡರ್ ಖಾರಕ್ಕೆ, ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಹಾಕೊಳ್ಬೋದು. ನಾನು ಹಾಕಿಲ್ಲ ಹಸಿಮೆಣಸಿನ್ಕಾಯಿ, ನಾನು ಬರೀ ಪೆಪ್ಪರ್ ಹಾಕಿದ್ದೀನಿ. ಒಂದರಿಂದ ಒಂದು ಚಮಚ ಸಾಕು. ಇಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಯಾವುದೇ ಸಾಸ್ ಇಲ್ಲದೆ ಅನ್ನ ಕಲಿಸ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ನಲ್ಲ, ಅದು ರೈಸ್ ಇತ್ತು. ಸೊ ಅದೇ ಸ್ವಲ್ಪ ರೈಸ್ನ ಇದಕ್ಕೆ ಹಾಕೊಳ್ಳೋಣ. ಫ್ರೈಡ್ ರೈಸ್ ಉದುರುದ್ರಾಗೂ ಆಗುತ್ತೆ. ಯಾವ್ದಾರ ಒಂದು ತಣ್ಣಕ್ಕಿರಬೇಕು, ಎರಡು ಬಿಸಿ ಇದ್ರೆ ಮಾಡ್ಕೊಡೋಕ್ಕಾಗಲ್ಲ. ಅನ್ನ ತಣ್ಣಕ್ಕಿರಬೇಕು, ಇಲ್ಲ ಗೊಜ್ಜು ತಣ್ಣಕ್ಕಿರಬೇಕು. ನೋಡಿ, ಒಂದು ಕ್ಲೋಸಪ್ ವ್ಯೂ ಹಾಕ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ನಮ್ಮ ಫ್ರೈಡ್ ರೈಸು. ಎಷ್ಟು ಉದ್ದುದ್ರಾಗಿದೆ ನೋಡಿ. ಸೊ ಸಿಂಪಲ್ ರೆಸಿಪಿ, ಯಾವ ರೀತಿ ಉಳಿದಿರೋ ಅನ್ನದಲ್ಲಿ ಫ್ರೈಡ್ ರೈಸ್ ಮಾಡ್ಬೋದು ಅಂತ ಯಾವುದು ಸಾಸು ಉಪಯೋಗಿಸದೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ.